ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಳೆದೊಂದು ತಿಂಗಳಿನಿಂದ ಸ್ಯಾಂಡಲ್ವುಡ್ನಲ್ಲಿ ಒಳ್ಳೆ ಸಿನಿಮಾಗಳೇ ಬಿಡುಗಡೆ ಆಗ್ತಾ ಇಲ್ಲ. ಇನ್ನು ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗಿ ವರ್ಷಗಳೇ ಕಳೆದು ಹೋಗಿದೆ. ಇದರಿಂದ ಚಿತ್ರಮಂದಿರಗಳು ಸಿನಿಮಾ ಇಲ್ಲದೆ ಸೊರಗ್ತಾ ಇದೆ. Theatre ಮಾಲೀಕರು ಸಂಕಷ್ಟಕ್ಕೆ ಸಿಲುಕುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಪ್ರೇಕ್ಷಕರಿಲ್ಲದೆ ಚಿತ್ರಮಂದಿರಗಳು ಫುಲ್ ಖಾಲಿ ಖಾಲಿ. ಸ್ಟಾರ್ಗಳ ಸಿನಿಮಾಗಳಿಲ್ಲದೆ ಸೊರಗಿದ ಸ್ಯಾಂಡಲ್ವುಡ್. ಸದಾ ತುಂಬಿ ತುಳುಕುತ್ತಿದ್ದ ಥಿಯೇಟರ್ಗಳು ಈಗ ಫುಲ್ ಖಾಲಿ ಖಾಲಿಯಾಗಿವೆ. ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗದೆ ಸ್ಯಾಂಡಲ್ವುಡ್ ಸೊರಗುತ್ತಿದೆ. ಕರ್ನಾಟಕದಲ್ಲಿ ಒಂದರ ಮೇಲೊಂದರಂತೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಚಿತ್ರ ಪ್ರದರ್ಶನವನ್ನ ಮಾಡುತ್ತಿಲ್ಲ. ಗೋವರ್ಧನ Theatre, ಪ್ರಸನ್ನ ಚಿತ್ರಮಂದಿರ, ವೀರೇಶ್ ಚಿತ್ರಮಂದಿರ, ಮತ್ತೆ ಕೆಲ ಥಿಯೇಟರ್ಗಳಲ್ಲಿ ಹೊಸ ಸಿನಿಮಾ ಇಲ್ಲದೆ ಹಳೆ ಸಿನಿಮಾಗಳನ್ನೇ ರೀ ರಿಲೀಸ್ ಮಾಡಿ ಪ್ರದರ್ಶನ ಮಾಡಲಾಗುತ್ತಿದೆ.
ನೀನೇನು ಯೋಚನೆ ಮಾಡ್ಬೇಡ ಕಣೋ, ಬೆಳಿಗ್ಗೆ ಹೋಗಿ ಆಕ್ಷನ್ ಹೇಳಿ ಬಂದ್ಬಿಡು, ರಾತ್ರಿ ಪ್ಯಾಕಪ್ ಅನ್ನು. ಮಿಕ್ಕಿದ್ದಕ್ಕೆಲ್ಲ ಒಳ್ಳೆ ಅಸೋಸಿಯೇಟ್ ಡೈರೆಕ್ಟರ್ ಇಟ್ಕೋ, ನಡೆದು ಹೋಗುತ್ತೆ.
ಬೆಂಗಳೂರಿನ ಚಿತ್ರಮಂದಿರಗಳು ಅಂದ್ರೆ ಯಾವಾಗಲೂ ಕೂಡ ತುಂಬಿ ತುಳುಕ್ತಾ ಇರ್ತಿತ್ತು, ಯಾವಾಗಲೂ ಹೊಸ ಹೊಸ ಚಿತ್ರಗಳು ಇರ್ತಾ ಇದ್ವು. ಆದ್ರೆ ಈಗ ಕನ್ನಡ ಚಿತ್ರಮಂದಿರಗಳ ಸದ್ಯದ ಪರಿಸ್ಥಿತಿಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಯಾವುದೇ ಜನ ಕೂಡ ಥಿಯೇಟರ್ಗೆ ಬರ್ತಾ ಇಲ್ಲ, ಹೀಗಾಗಿ ಹೊಸ ಚಿತ್ರಗಳು ಕೂಡ ರಿಲೀಸ್ ಆಗ್ತಾ ಇಲ್ಲ. ಹೀಗಾಗಿ ಹಳೆ ಚಿತ್ರಗಳನ್ನೇ ಓಡಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೃಷ್ಣ ನೀನಿ ಬೇಗನೆ ಬಾರೋ ಅಂತ ಒಂದು ಸಿನಿಮಾವನ್ನ ಇಲ್ಲಿ ಇವತ್ತು ಓಡಿಸ್ತಾ ಇದ್ದಾರೆ. ಇದು ನಾನೀಗ ಗೋವರ್ಧನ್ ಥಿಯೇಟರ್ನಲ್ಲಿದ್ದೀನಿ. ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಅನ್ನೋ ಸಿನಿಮಾವನ್ನ ಸದ್ಯ ಇಲ್ಲಿ ಈಗ ಓಡಿಸ್ತಾ ಇದ್ದಾರೆ. ಆದ್ರೆ ಈ ಹಿಂದೆಲ್ಲ ದಿನಕ್ಕೆ 3-4 ಶೋ ಇರ್ತಾ ಇತ್ತು. ಆದ್ರೆ ಈಗ ಸದ್ಯ ವಾರಕ್ಕೆ 5 ಶೋ ಮಾಡೋದು ಕೂಡ ಕಷ್ಟವಾಗಿದೆ.
ಇನ್ನು ಈ ಬಗ್ಗೆ Theatre ಮಾಲೀಕರು ಏನು ಹೇಳ್ತಾರೆ ಅನ್ನೋದಾದ್ರೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ, ಇದು ಮೊದಲ ಕಾರಣ. ಎರಡನೇ ಕಾರಣ Lok Sabha election, IPL, world cup ಇರೋದ್ರಿಂದ ಜನ ಬರ್ತಿಲ್ಲ. ಅಲ್ಲದೆ ಸದ್ಯ ರಿಲೀಸ್ ಆಗ್ತಿರುವ ಚಿತ್ರದಿಂದ ಉತ್ತಮ ಕಲೆಕ್ಷನ್ ಆಗ್ತಿಲ್ಲ. ಇನ್ನೊಂದು ಮುಖ್ಯ ಕಾರಣ ಏನು ಅಂದ್ರೆ OTTಯಿಂದಾಗಿ ಜನ Theatre ಕಡೆ ಬರ್ತಾ ಇಲ್ಲ. ಇದರಿಂದ ಸಿನಿಮಾ ಇಲ್ಲದೆ Theatre ಬಾಡಿಗೆ ಕಟ್ಟಲು ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಚಿತ್ರಮಂದಿರದ ಮಾಲೀಕರು.
ದೊಡ್ಡ ನಟರು, ನಮ್ಮ ಫೇಮಸ್ ಆರ್ಟಿಸ್ಟ್ಗಳು ಯಾರು ಇದ್ದಾರೆ ಕರ್ನಾಟಕದಲ್ಲಿ, ಅವ್ರುಗಳ್ದು ಚಿತ್ರ ಈ ಟೈಮಲ್ಲಿ ಕಡಿಮೆ ಆಗಿದೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಒಂದು, ಕೋವಿಡ್ ಟೈಮಲ್ಲಿ ಯಾರೂ ಶೂಟಿಂಗ್ ಮಾಡಿರಲಿಲ್ಲ. ಸೊ ಕೋವಿಡಿಂದ ಆಚೆಗೆ ಎಲ್ಲರೂ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಶೂಟಿಂಗ್ ಸ್ಟಾರ್ಟ್ ಆಗಿರೋದು ರಿಲೀಸ್ಗೆ ಸ್ವಲ್ಪ ಲೇಟ್ ಆಗ್ತಾ ಇದೆ.
ಈ ಸಮಸ್ಯೆ ಬಗ್ಗೆ ಕರ್ನಾಟಕ ಫಿಲ್ಮ್ ಚೇಂಬರ್ನಲ್ಲಿ ಸಭೆಯನ್ನ ಕೂಡ ನಡೆಸಲಾಗಿದೆ.
ಎರಡನೇದಾಗಿ ಇವತ್ತು ಕೂಲಂಕುಷ ಚರ್ಚೆ ಆಯಿತು. ಎಲ್ಲ ನಿರ್ಮಾಪಕರು, ನಾವು ಕರೆದಿದ್ದ ಎಲ್ಲ ನಿರ್ಮಾಪಕರು, ಹಿರಿಯ ನಿರ್ಮಾಪಕರು ಬಂದಿದ್ದರು, ಮಾತುಕತೆ ಆಡಿದ್ವಿ. ನಾನು ಈ ಹಿಂದೆನೂ ಕೇಳಿದ್ದೆ, ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಿಲ್ಲ. ಬಂದ್ ಬಗ್ಗೆ ವಾಣಿಜ್ಯ ಮಂಡಳಿ ಅಧಿಕೃತ ಎಲ್ಲೂ ಘೋಷಣೆ ಮಾಡಿಲ್ಲ. ನಾವು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಏನು what is exactly problems, ಏನು ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಯಾವ ಥರ ಹೊರಗಡೆ ಬರಬೇಕು.
ಸರ್, ಬಂದ್ ಮಾಡ್ತಕ್ಕಂತಹ ಪ್ರಕ್ರಿಯೆಯನ್ನು ನಾವು ಮಾತೃ ಸಂಸ್ಥೆ ಆಗ್ಬೋದು, ನಿರ್ಮಾಪಕರ ಸಂಘ ಆಗಿರ್ಬೋದು, ಯಾವತ್ತೂ ಕೂಡ ಬಂದ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿರಲಿಲ್ಲ ಸರ್. ಇವತ್ತು ಕೂಡ ಬಂದಿನ ವಿಚಾರ ಏನು ಚರ್ಚೆ ಆಗಿಲ್ಲ ಸರ್. ಸೊ ಏನಾಗ್ತಾ ಇದೆ, ಇವತ್ತಿನ ಇರ್ತಕ್ಕಂಥ ಚಿತ್ರಮಂದಿರದಲ್ಲಿ ಚಿತ್ರಗಳು ಪ್ರದರ್ಶನ ಸರಿಯಾದ ಮಟ್ಟದಲ್ಲಿ ಆಗ್ತಾ ಇಲ್ಲ. ಸೊ ಅದಕ್ಕೆ ಚಿತ್ರಮಂದಿರದ ಟಿಕೆಟ್ ದರಗಳು.
ಈಗಾಗಲೇ ತೆಲಂಗಾಣದಲ್ಲಿ ಒಂದೇ ಬಾರಿಗೆ 400 ಚಿತ್ರಮಂದಿರಗಳನ್ನ ಮುಚ್ಚಲಾಗ್ತಿದೆ. ಕನ್ನಡ ಚಿತ್ರರಂಗದಲ್ಲೂ ಪರಿಸ್ಥಿತಿ ಭಿನ್ನವಾಗಿಲ್ಲ. ಶೀಘ್ರದಲ್ಲೇ ಎಚ್ಚೆತ್ತುಕೊಳ್ಳದೇ ಇದ್ರೆ ಸಾವಿರಾರು ಜನ ಬೀದಿ ಪಾಲಾಗಬೇಕಾಗುತ್ತೆ. ಧ್ರುವರಾಜ್, republic Kannada, ಬೆಂಗಳೂರು.